om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಮುಖ್ಯ ಸಾರಾಂಶ. ವಾಣಿ ಡೇಟು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ. ರಿವೈಸ್ಡ್ ವಾಣಿ ಡೇಟು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು. ಥೀಮ್: ಸ್ಮೃತಿ ಸ್ವರೂಪ ಅನುಭವ ಮೂರ್ತಿಯಾಗಿ ಸೆಕೆಂಡಿನ ತೀವ್ರಗತಿಯಲ್ಲಿ ಪರಿವರ್ತನೆ ಮಾಡಿಕೊಂಡು ಪಾಸ್ ವಿತ್ ಆನರ್ ಆಗಿರಿ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪ್ರತಿ ಬ್ರಾಹ್ಮಣ ಮಸ್ತಕದಲ್ಲಿ ಮೂರು ವಿಶೇಷ ಭಾಗ್ಯದ ರೇಖೆಗಳು ಹೊಳೆಯುತ್ತಿವೆ. ಪರಮಾತ್ಮ ಪಾಲನೆ, ಶ್ರೇಷ್ಠ ಶಿಕ್ಷಕನ ವಿದ್ಯೆ, ಸದ್ಗುರುವಿನ ಶ್ರೀಮತ. ಪರಮಾತ್ಮ ಪಾಲನೆ ಇಡೀ ಕಲ್ಪದಲ್ಲಿ ಕೇವಲ ಒಂದು ಬಾರಿಯೇ ಸಿಗುತ್ತದೆ. ಇದು ಅಪರೂಪದ ಭಾಗ್ಯ. ಸ್ಮೃತಿ ಸ್ವರೂಪರಾಗುವುದೇ ಸಮರ್ಥ ಸ್ವರೂಪ. ಸ್ಮೃತಿಯಿಂದಲೇ ಸಾಮರ್ಥ್ಯ ಬರುತ್ತದೆ. ಕೇವಲ ನಾನು ಆತ್ಮ, ಪರಮಾತ್ಮನ ಮಗು ಎಂದು ಆಲೋಚನೆ ಮಾಡುವುದಲ್ಲ, ಅದೇ ಅನುಭವವಾಗಬೇಕು. ಅನುಭವ ಮೂರ್ತಿ ಆತ್ಮ ಎಂದಿಗೂ ಮಾಯೆಯ ಆಟಕ್ಕೆ ಮೋಸ ಹೋಗುವುದಿಲ್ಲ. ತಿಳಿದುಕೊಳ್ಳುವುದರ ಮತ್ತು ಅನುಭವಿಸುವುದರ ನಡುವೆ ದೊಡ್ಡ ಅಂತರವಿದೆ. ಜ್ಞಾನ ವರ್ಣನೆ ಮಾಡುವವರು ಅನೇಕರಿದ್ದಾರೆ, ಆದರೆ ಅನುಭವ ಸ್ವರೂಪರಾದವನೇ ನಿಜವಾದ ಜ್ಞಾನಿ. ಯೋಗದಲ್ಲಿ ಶಕ್ತಿಯ ಅನುಭವ ಇರಬೇಕು. ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಅದನ್ನು ಕ್ಷಣಾರ್ಧದಲ್ಲಿ ಆಹ್ವಾನಿಸಿ ಉಪಯೋಗಿಸಬೇಕು. ನಿಸ್ವಾರ್ಥ ಭಾವ, ನಿರ್ಮಲ ವಾಣಿ, ಶುಭ ವಾಯುಮಂಡಲ ಅನುಭವಿ ಮೂರ್ತಿ ಆತ್ಮರ ನೈಸರ್ಗಿಕ ಲಕ್ಷಣಗಳು. ಹಳೆಯ ಸಂಸ್ಕಾರಗಳು ಮರುಕಳಿಸುತ್ತವೆ, ಆದರೆ ಅವನ್ನು ಸೆಕೆಂಡಿನಲ್ಲಿ ಪರಿವರ್ತಿಸುವ ಶಕ್ತಿ ಬೆಳೆಸಿಕೊಳ್ಳಬೇಕು. ಈ ಸಮಯ ತೀವ್ರ ಪುರುಷಾರ್ಥದ ಕಾಲ, ಸಾಧಾರಣ ವೇಗವಲ್ಲ. ಒಂದು ಸೆಕೆಂಡಿನಲ್ಲಿ ನಿರ್ಧಾರ, ಒಂದು ಸೆಕೆಂಡ್ನಲ್ಲಿ ಪರಿವರ್ತನೆ, ಇದೇ ಅಂತಿಮ ಪರೀಕ್ಷೆಗೆ ತಯಾರಿ. ಪಾಸ್ ಮಾರ್ಕ್ಸ್ ಸಾಕಲ್ಲ, ಪಾಸ್ ವಿತ್ ಆನರ್ ಆಗಬೇಕು. ಪ್ರತಿ ಸಂಕಲ್ಪದಲ್ಲಿ ವ್ಯರ್ಥವನ್ನು ತೊಡೆದು ಪದಮದಷ್ಟು ಸಂಪಾದನೆ ಮಾಡಿಕೊಳ್ಳಿ. ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ಕರ್ಮ ಎಲ್ಲವನ್ನು ತೀವ್ರಗತಿಯಲ್ಲಿ ಸಮಾಪ್ತಿ ಮಾಡಿಕೊಳ್ಳಿ. ಬಾಪ್ದಾದ ಮೂರು ಖಾತೆಗಳನ್ನು ಪರಿಶೀಲಿಸುತ್ತಾರೆ. ಪುರುಷಾರ್ಥದ ಖಾತೆ, ಆಶೀರ್ವಾದಗಳ ಖಾತೆ.
ಪುಣ್ಯದ ಖಾತೆ. ಈಗ ಸಮಯ ಜ್ಞಾನಪೂರ್ಣರಿಂದ ಶಕ್ತಿಪೂರ್ಣರಾಗುವ ಕಾಲ. ಪರಿವರ್ತನೆ ಮಾಡಲು ಮಾಡುತ್ತೇವೆ ಅಂತ ಯೋಚಿಸಬೇಡಿ, ಕ್ಷಣಾರ್ಧದಲ್ಲೇ ಮಾಡಿಬಿಡಿ. ಸೇವೆಯ ಕಿರೀಟ ಜೊತೆಗೆ ಈಗ ಸ್ಮೃತಿ ಸ್ವರೂಪದ ಕಿರೀಟ ತೊಡಬೇಕು. ತೀವ್ರಗತಿಯ ಪುರುಷಾರ್ಥ, ತೀವ್ರಗತಿಯ ಪರಿವರ್ತನೆ, ತೀವ್ರಗತಿಯ ಸೇವೆ. ಪ್ರತಿ ಸಂಕಲ್ಪದಲ್ಲಿ ನಾನು ತಂದೆಯನ್ನು, ನನ್ನ ತಂದೆ ನನ್ನವರು ಎಂಬ ಈ ಸ್ಮೃತಿ ಸ್ವಿಚ್ ಆನ್ ಮಾಡಿಕೊಳ್ಳಿ. ಹಳೆಯ ಸ್ಮೃತಿಗಳನ್ನು ಸಂಪೂರ್ಣ ಸಮಾಪ್ತಿ ಮಾಡಿ ಹೊಸ ದಿವ್ಯ ಸ್ಮೃತಿಗಳೊಂದಿಗೆ ಬದುಕಿ. ಅನುಭವ ಸ್ವರೂಪರಾಗಿ ಮಾತ್ರವೇ ಇತರರಿಗೆ ಶಕ್ತಿ ನೀಡಲು ಸಾಧ್ಯ. ಅತೀಂದ್ರಿಯ ಸುಖವನ್ನು ಪಡೆಯಲು ಶಾಂತ ಸ್ವರೂಪದಲ್ಲಿ ಸ್ಥಿರವಾಗಿರಿ. ಅಂತಿಮ ಗುರಿ ವಿಶ್ವ ಪರಿವರ್ತಕ, ಪಾಸ್ ವಿತ್ ಆನರ್ ಆತ್ಮ ಆಗುವುದು. ವರದಾನ: ಸ್ಮೃತಿ ಸ್ವಿಚ್ ಮೂಲಕ ಸ್ವಕಲ್ಯಾಣ ಮತ್ತು ಸರ್ವ ಕಲ್ಯಾಣ ಮಾಡುವ ಸಿದ್ಧಿ ಸ್ವರೂಪ ಭವ. ಸ್ಲೋಗನ್: ಅತೀಂದ್ರಿಯ ಸುಖದ ಅನುಭೂತಿ ಬೇಕಾದರೆ ಶಾಂತ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. om shanti.